ಬುಧ ಸ್ನೇಹಿತಗೆ ಕಾರಕ ಆಗ್ತಾನೆ, ಸ್ನೇಹಿತನ ಕಾರಕ ಆಗ್ತಾನೆ, ಕುಜ ಗಂಡನ ಕಾರಕ ಆಗ್ತಾನೆ. ಬುಧನ ಜೊತೆ ಸೂರ್ಯ ಇದ್ದಾಗ ಫ್ರೆಂಡು the best. ಇಲ್ಲಿ ಕುಜನ ಜೊತೆ ಚಂದ್ರ ಇದ್ದಾಗ ಗಂಡ ಬೇಜವಾಬ್ದಾರಿ, ಆತ ಜವಾಬ್ದಾರಿನ ತಗೊಳ್ಳಲ್ಲ. ಮದುವೆ ಆಗೋವರೆಗೂ ಅವನು ಸ್ನೇಹಿತ, ಅದೇ ಸ್ನೇಹಿತನ ಮದುವೆ ಆದಾಗ ಅವ್ನು ಗಂಡ ಆಗ್ತಾನೆ. ಗಂಡ ಆದಾಗ ಗ್ರಹ ಬದಲಾಗುತ್ತೆ, ಕುಜ ಆಗ್ತಾನೆ. ಆ ಕುಜನ ಜೊತೆ ಚಂದ್ರ ಇದ್ದಾಗ ಅವ್ನು ಜವಾಬ್ದಾರಿ ಇಲ್ಲ, ಬೇಜವಾಬ್ದಾರಿ ಮನುಷ್ಯ, ಅಗ್ರೆಸಿವ್ ಇಲ್ಲ, ಕಾಂಪಿಟೇಟಿವ್ ಇಲ್ಲ, ಗ್ರೋತ್ ಇಲ್ಲ ಅಂತ ಅನ್ಸಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಈ ಪ್ರೇಮ ವಿವಾಹದಲ್ಲಿ ವಿಫಲತೆಯನ್ನು ಹೊಂದುತ್ತಾರೆ. ಇವ್ರ ಜಾತಕದ ಪ್ರಕಾರನೇ ಬುಧನ್ಗೆ ಏನು ಸಂಯೋಗ ಇತ್ತು ಆ ರೀತಿ ಅವ್ರು ವರ್ತಿಸ್ತಿರ್ತಾರೆ ಸ್ನೇಹಿತರಾಗಿದ್ದಾಗ. ಗಂಡ ಹೆಂಡತಿ ಆದಾಗ ಆ ಗಂಡ ಹೆಂಡತಿ ಗ್ರಹಗಳು ಯಾವ ಥರ ಇತ್ತು ಆ ರೀತಿ ವರ್ತಿಸ್ತಾರೆ. ಆದರೆ ಇವರು ನೋಡಿ ಇಷ್ಟಪಟ್ಟಿದ್ದು ಯಾವುದು, ಸ್ನೇಹಿತರಿಗೆ ಕಾರಕ ಗ್ರಹಗಳಿಗೆ ಸಂಯೋಗ ಇದ್ದ ಪ್ರಕಾರ ಇಷ್ಟಪಟ್ಟರು. ಮದುವೆ ಆದ್ಮೇಲೆ ಆ ಗುಣ ಇರಲ್ವಲ್ಲ, ಆ ಗುಣ ಇರೋದು ಇಲ್ಲದೇ ಇರೋದ್ರಿಂದ love marriage ಫೇಲ್ ಆಗುತ್ತೆ. ಇದನ್ನು ನೀವು ಅರ್ಥ ಮಾಡಿಸ್ಬೇಕಾಗತ್ತೆ. ನೀವು ಯಾರನ್ನೇ ಭೇಟಿ ಆದರೂ ನಾವು ಪ್ರೀತಿ ಮಾಡ್ತಾ ಇದ್ದೀವಿ, ನಾವು ಹಾಗೆ ಮಾಡ್ತೀವಿ, ಮದುವೆ ಆಗ್ತೀವಿ ಅಂದಾಗ ಇದನ್ನು ಅರ್ಥ ಮಾಡಿಸ್ಬೇಕಾಗತ್ತೆ. ನೋಡಮ್ಮ, ನಿನಗೆ ಈ ಥರ ಸ್ನೇಹಿತಂಗೆ ಈ ಗ್ರಹ ಸಂಯೋಗ ಇರೋದ್ರಿಂದ ಈ ರೀತಿ ಅವನು ಇದ್ದಾನೆ, ಮದುವೆ ಆದಮೇಲೆ ಈ ಬುಧ ಹೋಗಿ ಕುಜ ಆಗ್ತಾನೆ, ನಿನ್ನ ಗಂಡ ಕಾರಕನಾದ ಇದಕ್ಕೆ ಈ ಗ್ರಹ ಇರೋದ್ರಿಂದ ಅವನು ಈ ರೀತಿ ವರ್ತಿಸ್ತಾನೆ ಅಂತ ನೀವು ಅರ್ಥ ಮಾಡಿಸ್ಬೇಕಾಗತ್ತೆ. ಇಲ್ಲ ಅಂದರೆ 99% love marriage fail. Love marriage fail ಆಗೋಕ್ಕೆ ಮುಖ್ಯವಾಗಿರೋ ಕಾರಣನೇ ಇದು.